ನೆಚ್ಚಿನ ಮಿತ್ರರೇ, ಸರ್ವರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಉತ್ಸವ ದಿನದ ಶುಭಕಾಮನೆಗಳು. ಮಿತ್ರರೇ, ನಮಗೇನು ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿಲ್ಲ. ನೂರಾರು ಬಲಿದಾನಗಳ ನಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದಕ್ಕಿದೆ ಎಂಬುದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಹಾಗಾದರೆ ಇಂಡಿಪೆಂಡೆನ್ಸ್ ಡೇಯನ್ನು ಫ್ಲ್ಯಾಗ್ ಹೋಸ್ಟ್ ಮಾಡೋದು, ಸಿನಿಮಾ ಗೀತೆಗಳಿಗೆ ನೃತ್ಯವನ್ನು ಮಾಡೋದು, ಚಾಕ್ಲೇಟ್ ತಿನ್ನೋದು, ಸಿಹಿ ತಿನ್ನೋದು ಇಷ್ಟೇನಾ ಸ್ವಾತಂತ್ರ್ಯ ದಿನದ ಉತ್ಸವ? ಅಲ್ಲಲ್ಲ. ನಮ್ಮ ಭವಿಷ್ಯಕ್ಕಾಗಿ ತಮ್ಮ ಜೀವನವನ್ನೇ, ತಮ್ಮ ಜೀವವನ್ನೇ ಬಲಿದಾನಗೈದಂಥ ಆ ಎಲ್ಲ ಮಹನೀಯರನ್ನು ನೆನೆಯುವ ಮಹತ್ ಕಾರ್ಯದ ದಿನ ಇವತ್ತು. ಅಂತಹ ವೀರರಲ್ಲಿ ಒಬ್ಬರನ್ನು ನಾನಿವತ್ತು ತಮ್ಮೆಲ್ರಿಗೂ ಹೇಳ್ತಾ ಇದ್ದೇನೆ ಮತ್ತು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇಂಡಿಯನ್ ನ್ಯಾಷನಲ್ ಆರ್ಮಿಯ ಪ್ರಥಮ ಗೂಢಚಾರಿಣಿ ನೀರಾ ಆರ್ಯ. ಆ ಹೆಣ್ಣು ಮಗಳು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ಲು. ಮುಂದೆ ತನ್ನ ವಿದ್ಯಾಭ್ಯಾಸ ಮುಗಿದ ನಂತರ ಆಜಾದ್ ಹಿಂದ್ ಫೌಜ್ನಲ್ಲಿ ಸೇರಿಕೊಂಡು ಸೈನಿಕಳಾದ್ಲು. ನೀರಾ ಆರ್ಯಳಿಗೆ ದೇಹವೇ ದೇಶ ಆಗಿತ್ತು, ದೇಶವೇ ದೇಹ ಆಗಿತ್ತು. ಆ ಹೆಣ್ಣು ಮಗಳಿಗೆ ದೇಶಭಕ್ತಿಯ ಭಾವ ತುಂಬಾನೇ ಬಲಿತು ಹೋಗಿತ್ತು. ಹೆಣ್ಣು ಮಗಳು ವಯಸ್ಸಿಗೆ ಬಂದ್ಲು ಅಂತ ಹೇಳಿ ತಂದೆ ಏನು ಮಾಡಿದ್ರು, ಗಂಡನ್ನ ಫಿಕ್ಸ್ ಮಾಡಿದ್ರು. ಮುಂದೆ ಮದುವೆನೂ ಆಯಿತು. ನೋಡಿ, ಆಗಿನ ಕಾಲದಲ್ಲಿ ಈಗಿನ ಥರ ಇಂಟರ್ನೆಟ್ಟು, ವಾಟ್ಸಪ್ಪು ಯಾವುದೂ ಇರಲಿಲ್ಲ. ವೈರುಧ್ಯ ಏನು ಅಂತಂದರೆ, ನೀರಾ ಆರ್ಯ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಝಾನ್ಸಿ ರೆಜಿಮೆಂಟಿಗೆ ಸೇರಿದಂತಹ ಒಬ್ಬ ಸೈನಿಕಳು. ನೀರಾ ಆರ್ಯಳ ಗಂಡ ಶ್ರೀಕಾಂತ್ ಜೈ ರಂಜನ್ ದಾಸ್, ಇವನು ಬ್ರಿಟಿಷರ ಸಿ ಐ ಡಿ ಆಗಿ ವರ್ಕ್ ಮಾಡ್ತಿದ್ದ. ಬ್ರಿಟಿಷರು ಕಾಲಲ್ಲಿ ತೋರಿಸಿದ್ದನ್ನು ಕೈಲಿ ಮಾಡುವಂತಹ ವ್ಯಕ್ತಿ. ಮದುವೆ ಆಗಿದ್ದಾರೆ, ಆದರೆ ವಿಚಾರಗಳು ತುಂಬಾನೇ ವಿರುದ್ಧವಾಗಿವೆ. ನೀರಾ ಆರ್ಯ ಭಾರತದಿಂದ ಬ್ರಿಟಿಷರನ್ನ ಹೊರಗಾಕಬೇಕು ಎಂಬತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡಂಥವಳು. ಆದರೆ ಆಕೆಯ ಪತಿ ಶ್ರೀಕಾಂತ್ ಜೈರಂಜನ್ ದಾಸ್ ಬ್ರಿಟಿಷರಿಗೆ ತೊಂದರೆ ಕೊಡುವ ಭಾರತೀಯರನ್ನ ಸದೆಬಡಿಯುವವನಾಗಿದ್ದ. ಮದುವೆ ಆದ್ಮೇಲೆ ಗೊತ್ತಾಯ್ತು, ಇವಳು ಇಂಡಿಯನ್ ನ್ಯಾಷನಲ್ ಆರ್ಮಿಯ ಸಂಪರ್ಕದಲ್ಲಿದ್ದಾಳೆ, ನೇತಾಜಿ ಸುಭಾಷ್ ಚಂದ್ರ ಬೋಸರ ಸಂಪರ್ಕದಲ್ಲಿದ್ದಾಳೆ ಅಂತ ಹೇಳ್ದ. ಪತ್ನಿಗೆ ಹೇಳ್ದ, ನೇತಾಜಿ ಸಂಪರ್ಕ ಬಿಟ್ಟು ಬಿಡು ಅಂತ. ನೀರಾ ಹೇಳಿದ್ಲು, ನಿನ್ನನ್ನು ಬೇಕಾದ್ರೆ ಬಿಡ್ತೀನಿ, ನೇತಾಜಿ ಅವ್ರನ್ನ ಬಿಡಲ್ಲ, ಇಂಡಿಯನ್ ನ್ಯಾಷನಲ್ ಆರ್ಮಿ ಬಿಡಲ್ಲ ಅಂತ. ಅವನಿಗೆ ಗೊತ್ತಾಯ್ತು. ಒಂದು ದಿನ ನೀರಾ ಆರ್ಯ ನೇತಾಜಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ಲು. ಪತ್ನಿಗೆ ಗೊತ್ತಿಲ್ದಂಗೆ ಪತಿ ಅವಳನ್ನು ಫಾಲೋ ಮಾಡ್ದ. ಫಾಲೋ ಮಾಡಿ ಸುಭಾಷರ ಮೇಲೆ ಒಂದು ಗುಂಡನ್ನು ಹಾರಿಸ್ದ. ಅದು ಸುಭಾಷ್ ಚಂದ್ರ ಬೋಸರ ಡ್ರೈವರ್ ಮೇಲೆ ಗುಂಡ ತಾಗ್ತು.
ತತ್ಕ್ಷಣವೇ ಜಾಗೃತಗೊಂಡಂಥ ನೀರಾ ಆರ್ಯ ಏನು ಮಾಡಿದ್ಲು, ಇನ್ನು ಮುಂದೆ ಏನಾಗುತ್ತೆ ಅಂತ ಪಕ್ಕ ಅವಳಿಗೆ ಗೊತ್ತಾಗಿತ್ತು. ಸುಭಾಷ್ ಚಂದ್ರ ಬೋಸ್ರನ್ನ ಬದುಕಿಸ್ಲಿಕ್ಕೆ ಅವಳು ಏನು ಮಾಡಿದ್ಲು, ತನ್ನ ಪತಿ ಅನ್ನುವುದನ್ನ ನೋಡ್ದೇನೆ ಗಂಡನನ್ನ ಕೊಂದು ಹಾಕಿದ್ಲು. ಯಾರಾದರೂ ಈ ಕೆಲಸ ಮಾಡ್ಲಿಕ್ಕೆ ಆಗ್ತಿತ್ತಾ? ನೋಡ್ರಿ, ದೇಶ ಉಳಿಸ್ಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನ ಉಳಿಸ್ಬೇಕು ಅಂತ ಹೇಳಿ ಪತಿಯನ್ನು ಲೆಕ್ಕಿಸದೆ ಅವನನ್ನೇ ಕೊಂದು ಹಾಕಿದ್ಲಲ್ಲ, ಇದು ದೇಶಭಕ್ತಿಯ ಭಾವ. ಎಂತಹ ತಾಕತ್ತು ನೀರಾ ಆರ್ಯಳದ್ದು. ಇಂತಹ ಹೆಣ್ಣು ಮಗಳ ಬಗ್ಗೆ ನಮ್ಮ ಮಕ್ಕಳಿಗೆ ನಾವು ಹೇಳಬೇಕಾಗಿದೆ. ಇಂತಹ ದೇಶಭಕ್ತಿ ನಮಗೆ ಸ್ಫೂರ್ತಿ ಆಗಬೇಕಾಗಿದೆ. ಇಂತಹ ರಾಷ್ಟ್ರಭಕ್ತೆ ನಮಗೆ ಮಾರ್ಗದರ್ಶಿ ಆಗಬೇಕಾಗಿದೆ. ಮುಂದೆ ನೀರಾ ಆರ್ಯಳನ್ನ ಬ್ರಿಟಿಷರು ಬಂಧನ ಮಾಡಿದರು. ಅಂಡಮಾನ್ ನಿಕೋಬಾರಿನ ಸೆಲ್ಲರ್ ಜೈಲಿಗೆ ಹಾಕಿದ್ರು. ಬೈದ್ರು, ಉಗುಳಿದ್ರು, ಹೊಡೆದ್ರು. Because of she was spy, first female spy of Indian National Army. ಅವಳಿಗೆ ಕೇಳಿದ್ರು, ಭಾರತದ ಗುಟ್ಟನ್ನ, ಭಾರತೀಯ ನಾಯಕರ ಗುಟ್ಟನ್ನ ಹೇಳ್ಬೇಕು ನೀನು, ಏನು ಹೇಳು ಅಂತ ಹೇಳಿದ್ರು. ಅವಳು ಹೇಳಲಿಲ್ಲ. ಮಿತ್ರರೇ, ಕೊನೆಗೆ ಎಂತಹ ಧಾರ್ಷ್ಟ್ಯ ವ್ಯಕ್ತಿಗಳಾಗಿದ್ರು ಬ್ರಿಟಿಷರು ಅಂತಂದ್ರೆ, ನೀರಾ ಆರ್ಯಳು ಭಾರತೀಯ ನಾಯಕರನ್ನ ಗುಟ್ಟನ್ನ ಹೇಳದೇ ಇದ್ದದ್ದಕ್ಕಾಗಿ ಅವಳ ಸ್ತನಗಳನ್ನೇ ಬ್ರಿಟಿಷರು ಏನ್ ಮಾಡಿದ್ರು ಅಂದ್ರೆ ಕತ್ತರಿಸಿ ಹಾಕಿದ್ರಂತೆ. ಇದನ್ನು ಕೇಳಿದಾಗ, ಇದನ್ನು ಓದ್ದಾಗಲೇ ನಮ್ಮ ಮೈಯಲ್ಲಿರುವ ರಕ್ತ ಬಿಸಿ ಆಗುತ್ತೆ. ಆ ಹೆಣ್ಣು ಮಗಳಾದರೂ ಹೇಗೆ ತಡ್ಕೊಂಡಿರ್ಬೇಡ. ವಾಹ್ ವಾಹ್ ನೀರಾ ಆರ್ಯ. ಅಂತಹ ಹೆಣ್ಣು ಮಗಳಿಗೆ ಇವತ್ತು ನಾವು ನೂರಾರು ಕೋಟಿ ನಮನಗಳನ್ನು ಸಲ್ಲಿಸಿದ್ರೂ ಕೂಡ ಕಡಿಮೆನೆ. ಜೈ ಭಾರತ್ ಮಾತಾ, ಜೈ ನೀರಾ ಆರ್ಯ.